Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಇವತ್ತು ನಾನು ಶುಂಠಿಯಿಂದ ವೈನ್ ಮಾಡೋದು ಹೇಗೆ ಅಂತೇಳಿ ತೋರಿಸ್ತಾ ಇದ್ದೀನಿ. ನಾನು ಶುಂಠಿ ಮೇಲ್ಗಡೆ ಏನು ವಾಶ್ ಮಾಡಿ ಒಂದು ಸಲ ಅದರದ್ದು ಸಿಪ್ಪೆ ಎಲ್ಲ ಎರೆದು ಈ ರೀತಿಯಾಗಿ ತೆಗೆದು ಕ್ಲೀನ್ ಮಾಡ್ಕೊಂಡಿದ್ದೆ. ಈ ರೀತಿಯಾಗಿ ಸಿಪ್ಪೆ ತೆಗೆದ ಮೇಲೂ ಕೂಡ ಸ್ವಲ್ಪ ಸ್ವಲ್ಪನಾದರೂ ಮಣ್ಣಿರುತ್ತೆ. ಇದನ್ನು ಕೂಡ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನೋಡಿ, ಮೇಲ್ಗಡೆ ಎಲ್ಲ ಯಾವ ರೀತಿಯಾಗಿ ತೇಲ್ತಾ ಇದೆ ಅಂತೇಳಿ ಇದನ್ನು ಕೂಡ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಇನ್ನೊಂದು ಸಲ ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈಗ ಕಂಪ್ಲೀಟಾಗಿ ವಾಶ್ ಆಗಿದೆ. ಈಗ ಈ ಶುಂಠಿನ ಸಣ್ಣಗೆ ಹೆಚ್ಕೊಂಡಾದರೂ ಹಾಕ್ಬೋದು ಅಥವಾ ಜಜ್ಜಿ ಆದರೂ ಹಾಕ್ಬೋದು. ಇಲ್ಲ ಅಂದರೆ ಈ ಥರ ಕೊಬ್ಬರಿ ತುರಿಯೋ ಮಣೆ ಏನಿರುತ್ತೆ ಅದರಲ್ಲಾದ್ರೂ ತುರ್ಕೋಬೋದು. ಸಣ್ಣದ್ರಲ್ಲಾದ್ರೂ ತುರಿಬೋದು ಅಥವಾ ದಪ್ಪದ್ರಲ್ಲಾದ್ರೂ ತುರ್ಕೋಬೋದು. ನಾನು ಸ್ವಲ್ಪ ದಪ್ಪ ದಪ್ಪದ್ರಲ್ಲಿ ತುರ್ಕೊಂಡಿದ್ದೀನಿ. ಯಾಕೆ ಅಂದರೆ ಶುಂಠಿನ ಹಾಗೆ ಹಾಕಿದರೆ ಶುಂಠಿ ರಸ ಬಿಟ್ಕೋಬೇಕು. ನಾವು ಮಾಡ್ತಾ ಇರೋದೇ ಶುಂಠಿ ವೈನ್ ಆಗಿರೋದ್ರಿಂದ ಶುಂಠಿ ರಸ ನಮಗೆ ಬೇಕು. ಹಾಗಾಗಿ ಇದೇ ರೀತಿಯಾಗೇ ನಾನು ಸ್ವಲ್ಪ ಶುಂಠಿನ ಚೆನ್ನಾಗಿ ತುರ್ಕೊಂಡಿದ್ದೀನಿ. ಈ ರೀತಿಯಾಗಿ ತುರಿದು ರೆಡಿಯಾಗಿದೆ. ಈಗ ಒಂದು ಪಾತ್ರೆನ ಕಾಯೋದಕ್ಕೆ ಒಲೆ ಮೇಲೆ ಇಟ್ಟಿದ್ದೀನಿ, ಅಂದರೆ ಸಾರಿ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಈಗ ಇದಕ್ಕೆ ಎರಡು ಲೀಟರ್ನಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ನಾನು ಇಲ್ಲಿ ಒಂದು ಕೆ ಜಿಯಷ್ಟು ಶುಂಠಿನ ತೊಗೊಂಡಿದ್ದೀನಿ. ಒಂದು ಕೆ ಜಿಯಷ್ಟು ಶುಂಠಿನ ತೊಗೊಂಡಿರೋದ್ರಿಂದ ಎರಡು ಲೀಟರ್ನಷ್ಟು ಈಗ ನೀರನ್ನು ಹಾಕಿ, ನೀರು ಹಾಕಿದ ಕೂಡಲೇ ಶುಂಠಿ ಏನು ನೀವು ಜಜ್ಜಿರ್ತೀರ ಅಥವಾ ತುರ್ಕೊಂಡಿರ್ತೀರ ಆ ತಣ್ಣಗಿರೋದಕ್ಕೇ ಹಾಕ್ಬಿಡಿ, ಏನು ತೊಂದರೆ ಇಲ್ಲ. ಇವಾಗೇನೇ ಎಲ್ಲ ಶುಂಠಿನೂ ನೀವು ತುರ್ಕೊಂಡಿರೋದು, ಹಚ್ಕೊಂಡಿರೋದು ಹೇಗೆ ಮಾಡಿರ್ತೀರ ಅದನ್ನು ತೆಗೆದು ಆ ನೀರೊಳಗಡೆ ಹಾಕಿ ಕುದಿಯೋದಕ್ಕೆ ಬಿಟ್ಬಿಡಿ. ಇದು ಸ್ವಲ್ಪ ಹಾಕಿದ್ದು ಐದು ನಿಮಿಷ ಕುದಿಬೇಕು. ನೋಡಿ, ಈ ರೀತಿಯಾಗಿ ಕುದಿ ಬರಬೇಕು. ಅಂದರೆ ತುಂಬ ಕೊತ ಕೊತ ಅನ್ನೋ ಥರ ಕುದಿಸ್ಬಾರ್ದು, ಸ್ವಲ್ಪ ಒಂದು ಕುದಿ ಬಂದರೆ ಸಾಕು. ಕುದಿ ಬರ್ತಿದ್ದಾಗೇ ಗ್ಯಾಸನ್ನು ಆಫ್ ಮಾಡ್ಕೊಂಬಿಡಿ ನೀವು. ಈಗ ನೀವೇನು ನೋಡ್ತಾ ಇದ್ದೀರಾ, ಇಷ್ಟು ಕುದಿ ಬಂದರೆ ಸಾಕು. ಈಗ ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ತುಂಬ ಬೇಯಿಸೋದಕ್ಕೆ ಹೋಗಬೇಡಿ, ಇಷ್ಟೇ ಸಾಕು. ನೋಡಿ, ಇಷ್ಟು ಸಾಕು. ಈಗ ಈಗ ಇದು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ ನಾನು. ಈಗ ತಣ್ಣಗಾಗಿದೆ. ನಿಮ್ಮ ಹತ್ರ ಪಿಂಗಾಣಿ ಬಾಟಲ್ಲು ಅಥವಾ ಗಾಜಿನ ಬಾಟಲ್ಲು ಯಾವುದಿದ್ರೂ ಆಗುತ್ತೆ. ನನ್ನ ಹತ್ರ ದೊಡ್ಡದು ಗಾಜಿನ ಬಾಟಲ್ ಇತ್ತು. ಆ ಗಾಜಿನ ಬಾಟಲ್ಗೆ ಫುಲ್ಲು ಕಂಪ್ಲೀಟಾಗಿ ತುಂಬ ತಣ್ಣಗಾಗ್ಬಿಡ್ಬೇಕು. ಫ್ರಿಜ್ಜಲ್ಲಿ ಇಡಬೇಡಿ, ರೂಮ್ ಟೆಂಪ್ರೇಚರ್ಗೆ ಅದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾನು ಈಗ ಇದನ್ನು ಶುಂಠಿ ಏನಿದೆ ಆ ಶುಂಠಿ ಸಮೇತನೇ ನಾನು ಬಾಟಲ್ಗೆ ಹಾಗೆ ಹಾಕ್ತಾ ಇದ್ದೀನಿ. ಈಗ ಯಾವುದೇ ಥರದ್ದನ್ನು ಸೋಸೋದಕ್ಕೆ ಹೋಗ್ತಾ ಇಲ್ಲ. ನಾನು ಒಂದು ಕೆ ಜಿ ಶುಂಠಿನ ತೊಗೊಂಡಿದ್ದೆ. ಈಗ ಒಂದು ಕೆ ಜಿ ಶುಂಠಿಗೆ ನಾನು ಇಲ್ಲಿ ಎರಡು ಕೆ ಜಿ ಸಕ್ಕರೆನ ಹಾಕ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಒಂದು ಕೆ ಜಿ ಶುಂಠಿ ತೊಗೊಂಡಿರೋದು ಎರಡು ಕೆ ಜಿ ಸಕ್ಕರೆ ಯಾಕೆ ಹಾಕಬೇಕು ಅಂದರೆ ಶುಂಠಿ ತುಂಬ ಖಾರ ಇರುತ್ತೆ.
ತುಂಬ ಖಾರ ಬರೋ ಕಾರಣ ನಾವು ಇಲ್ಲಿ ಒಂದು ಕೆ ಜಿ ಶುಂಠಿಗೆ ಎರಡು ಕೆ ಜಿ ಸಕ್ಕರೆನ ಹಾಕೋತಾ ಇದ್ದೀವಿ. ನೀವು ಯಾವ ಕ್ವಾಂಟಿಟಿ ಮೇಲೆ ಮಾಡ್ತೀರಾ, ಅರ್ಧ ಕೆ ಜಿ ಮಾಡ್ತೀನಿ ಅಂದರೆ ಅರ್ಧ ಕೆ ಜಿ ಶುಂಠಿ ಹಾಕಿದರೆ ಒಂದು ಕೆ ಜಿ ಶುಗರ್ನ ಹಾಕ್ಕೊಳ್ಳಿ. ಇಲ್ಲಿ ಯಾವುದೇ ಕಾರಣಕ್ಕೂ ನೀವು ಸೌಟನ್ನು ಮಗ್ಚಕೈ ಆ ಥರ ಸ್ಟೀಲು ಆ ಥರದನ್ನು ಬಳಸೋದಕ್ಕೆ ಹೋಗಬೇಡಿ. ವುಡ್ಡು ಏನಿರುತ್ತೆ ವುಡ್ಡಲ್ಲೇ ನೀವು ಕಂಪ್ಲೀಟಾಗಿ ತಿರುಗಿಸ್ಬೇಕು. ಫರ್ಮೆಂಟೇಷನ್ಗೋಸ್ಕರ ನಾನಿಲ್ಲಿ ಗೋಧಿನ ಹಾಕ್ತಾಯಿದ್ದೀನಿ. ಗೋಧಿ, ಅಕ್ಕಿ, ರಾಗಿ ಏನು ಬೇಕಾದರೂ ಹಾಕ್ಬೋದು. ನನಗೆ ಗೋಧಿ ಅವೈಲೇಬಲ್ ಇತ್ತು, ಹಾಗಾಗಿ ಗೋಧಿನ ಹಾಕ್ತಾಯಿದ್ದೀನಿ. ನಿಮಗೆ ಯಾವ್ದು ಸಿಗುತ್ತೆ ಈ ಮೂರಲ್ಲಿ ಯಾವ್ದು ಬೇಕಾದರೂ ಹಾಕ್ಬೋದು. ಇದು ಯಾವುದು ಸಿಕ್ಕಲಿಲ್ಲ ಅಂದರೆ ಆ ಬ್ರೆಡ್ಡಿಗೆಲ್ಲ ಹಾಕ್ತಾರಲ್ಲ ಈಸ್ಟು, ಆ ಈಸ್ಟ್ ಕೂಡ ಕೂಡ ಇದಕ್ಕೆ ಹಾಕ್ಕೋಬೋದು. ಆದರೆ ನಾನಿಲ್ಲಿ ಈಸ್ಟನ್ನು ಹಾಕ್ತಾಯಿಲ್ಲ, ಗೋಧಿನ ಹಾಕ್ತಾಯಿದ್ದೀನಿ. ಮತ್ತು ಹಾಗೆಯೇ ನಿಂಬೆಹಣ್ಣು, ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇಲ್ಲಿ ಒಂದು ಕೆ ಜಿ ಶುಂಠಿ ತೊಗೊಂಡಿರೋದ್ರಿಂದ ನಿಂಬೆಹಣ್ಣು ಒಂದನ್ನು ತೊಗೊಂಡಿದ್ದೀನಿ. ಇದ್ರದ್ದು ರಸನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ ನಾನು. ನಿಂಬೆಹಣ್ಣನ್ನು ಏನಕ್ಕೆ ಹಾಕ್ತಾ ಇದ್ದೀನಿ ಅಂದರೆ ಇಲ್ಲಿ ಬಾಡಿನ ಹೈಡ್ರೇಟ್ ಮಾಡುತ್ತೆ, ಆ ಕಾರಣಕ್ಕೋಸ್ಕರ ಇಲ್ಲಿ ಶುಂಠಿ ವೈನಿಗೆ ಮಾತ್ರ ನಿಂಬೆಹಣ್ಣನ್ನು ಯೂಸ್ ಮಾಡ್ತಾರೆ. ಬೇರೆ ಇನ್ಯಾವುದೇ ವೈನ್ ಮಾಡುವಾಗ ಇಲ್ಲಿ ನಿಂಬೆಹಣ್ಣನ್ನು ಯೂಸ್ ಮಾಡಲ್ಲ. ನೀವು ಈಸ್ಟನ್ನು ಹಾಕ್ತೀನಿ ಅಂದರೆ ಒಂದು ಸ್ಪೂನನ್ನು ಹಾಕಿ, ಯಾವುದೇ ಕಾರಣಕ್ಕೂ ಅದು ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಈಸ್ಟ್ ಹಾಕೋದಿದ್ರೆ ಒಂದು ಸ್ಪೂನ್ ಹಾಕಿ, ಇಲ್ಲಾಂದರೆ ಗೋಧಿ, ಅಕ್ಕಿ, ರಾಗಿ ಅದರಲ್ಲಿ ಯಾವುದಾದ್ರೂ ಒಂದನ್ನು ಹಾಕಿದ್ರೂ ಕೂಡ ನಡೆಯುತ್ತೆ. ಈಗ ನಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದಾದಮೇಲೆ ಮತ್ತು ಎಲ್ಲನೂ ಒಂದು ಸಲ ಹುಡ್ಡಿಂದನೇ ನೀವು ಇದೇ ರೀತಿಯಾಗಿ ತಿರುಗಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಸೌಟು ಬೇರೆ ಯಾವುದನ್ನು ಸ್ಟೀಲ್ ಪದಾರ್ಥನ ಇದಕ್ಕೆ ಹಾಕೋದಕ್ಕೆ ಹೋಗಬೇಡಿ. ಚೆನ್ನಾಗಿ ಕಂಪ್ಲೀಟಾಗಿ ತಿರುಗಿಸಿ ನೀವು. ಮುಚ್ಚಳ ಸ್ವಲ್ಪ ಲೂಸ್ ಇದೆ, ಹಾಗಾಗಿ ಫಸ್ಟು ಒಂದು ಲೇಯರು ಬಟ್ಟೆನ ಹಾಕಿ ಅದ್ರ ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿ ಮತ್ತು ಅದ್ರ ಮೇಲ್ಗಡೆ ಬಟ್ಟೆನ ಹಾಕಿ ಈ ರೀತಿಯಾಗಿ ನಾನು ದಾರನ ಕಟ್ಕೊತಾ ಇದ್ದೀನಿ. ಹೇರು ಹೋಗಬಾರ್ದು, ಆ ಕಾರಣಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದೀನಿ. ನೀವು ಪ್ಲಾಸ್ಟಿಕ್ಕಲ್ಲಿ ಯೂಸ್ ಮಾಡ್ತೀನಿ ಅಂತ ಅಂದರೆ ಅದು ಗ್ಯಾಸ್ ರಿಲೀಸ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ಆದಷ್ಟು ಪಿಂಗಾಣಿದು ಗಾಜಿಂದು ಏನು ಸಿಗುತ್ತೆ ಅದನ್ನೇ ಆದಷ್ಟು ಬಳಸೋದಕ್ಕೆ ಪ್ರಯತ್ನ ಪಡಿ. ಈಗ ಎರಡು ದಿನ ಆಗಿದೆ. ಎರಡು ದಿನ ಆದಮೇಲೆ ನಾನು ಬಿಚ್ಚಿ ನಿಮಗೆ ಹೇಗಿದೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಎರಡು ದಿನಕ್ಕೊಂದ್ಸಲ ನೀವು ಇದನ್ನು ಬಿಚ್ಚಿ ವುಡ್ಡಲ್ಲೇ ತಿರುಗಿಸ್ಬೇಕು, ಸೌಟು ಯಾವುದನ್ನು ಬಳಸಬಾರ್ದು. ಶುಂಠಿ ವೈನ್ನ ಇಪ್ಪತ್ತೈದು ದಿನದವರೆಗೂ ಇಟ್ಟರೆ ಸಾಕಾಗತ್ತೆ. ಇಪ್ಪತ್ತು ದಿನದವರೆಗೂ ಇಡಬೇಕಂದಾಗ ಎರಡೆರಡು ದಿನಕ್ಕೊಂದ್ಸಲ, ಅಂದರೆ ಎರಡು ದಿನಕ್ಕೊಂದು ಸಲ ನೀವು ಮುಚ್ಚಳನ ತೆಗೆದು ಬಟ್ಟೆನ ತೆಗೆದು ಇದೇ ರೀತಿಯಾಗಿ ವುಡ್ಡಿಂದ ತಿರುಗಿಸ್ಬೇಕು. ಮತ್ತು ಅದೇ ರೀತಿಯಾಗಿ ಒಂದು ಲೇಯರ್ ಬಟ್ಟೆನ ಹಾಕಿ ಅದ್ರ ಮೇಲೆ ಮುಚ್ಚಳನ ಮುಚ್ಚಿ ಮತ್ತೆ ಬಟ್ಟೆನ ಮುಚ್ಚಿ ಮತ್ತೆ ಅದನ್ನು ಎತ್ತಿಡಬೇಕು. ವುಡ್ಡಲ್ಲಿ ತಿರುಗಿಸಿದಾದ್ಮೇಲೆ ಅದೇ ರೀತಿಯಾಗಿ ಕಟ್ಟಿ ಮತ್ತೆ ವಾಪಸ್ ಎತ್ತಿಡಬೇಕು. ಮತ್ತೆ ಎರಡು ದಿನಕ್ಕೊಂದ್ಸಲ ತೆಗಿಬೇಕು. ಎರಡು ದಿನಕ್ಕೊಂದ್ಸಲ ತೆಗೆದು ಇದೇ ರೀತಿಯಾಗಿ ಮಾಡಬೇಕು. ಶುಂಠಿ ವೈನು ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಈಗ ಇಪ್ಪತ್ತು ದಿನ ಆದಮೇಲೆ ನಾನು ನಿಮಗೆ ತೆಗೆದು ತೋರಿಸ್ತಾ ಇದ್ದೀನಿ. ವಿಡಿಯೋ ಮಿಸ್ ಆಯಿತು, ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಆಗಿದ್ದರಿಂದ ಅದು ಮೊಬೈಲ್ ಅಂಗಡಿನಲ್ಲಿ ಇದನ್ನು ಮಾಡಬೇಕಾದ್ರೆ ಅದು ಕ್ಲಿಪ್ಪಿಂಗ್ಸು ಮಿಸ್ ಆಗಿದೆ. ನೋಡಿ, ಈಗ ವೈನು ರೆಡಿ ಆಗಿದೆ. ನಾನು ಇದನ್ನು ಗಾಜಿನ ಬಾಟಲ್ನಲ್ಲಿ ಹಾಕಿ ಆ ಮೇಲ್ಗಡೆನೆ ಶುಂಠಿ ಏನು ಬರುತ್ತೆ ಆ ಶುಂಠಿನ ಕ್ಯಾಪ್ ಥರ ಹಾಕಿ ಈ ರೀತಿ ರೆಡಿ ಮಾಡಿ ಇಟ್ಟಿದ್ದೀನಿ. ಫ್ರಿಜ್ಜಲ್ಲಿಡೋ ಅವಶ್ಯಕತೆ ಇಲ್ಲ, ಹೊರಗಡೆ ಕೂಡ ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ನೀವು ಕಾಫಿ ಸೋಸೋ ಫಿಲ್ಟರ್ ಏನಿರುತ್ತೆ ಆ ಫಿಲ್ಟರ್ನಲ್ಲಿ ಕ್ಲೀನಾಗಿ ಸೋಸ್ಕೋಬೇಕು. ಸೋಸ್ಕೊಂಡಿದ್ದಾದಮೇಲೆ ಒಂದು ಕಾಟನ್ ಬಟ್ಟೆ ನೀವು ಏನು ಹಾಕಿರ್ತೀರಾ ವೈಟ್ ಬಟ್ಟೆನಲ್ಲಿ ಅದನ್ನು ಮತ್ತೆ ಕ್ಲೀನಾಗಿ ಸೋಸ್ಕೋಬೇಕು. ಯಾಕೆಂದರೆ ಅಲ್ಲಿ ಒಂಥರ ಡಸ್ಟ್ ಥರ ಕುತ್ಕೊಳ್ಳುತ್ತೆ. ಕಾಟನ್ ಬಟ್ಟೆನಲ್ಲೂ ಕೂಡ ಕಂಪ್ಲೀಟಾಗಿ ಸೋಸ್ಕೊಂಡಿದ್ದಾದಮೇಲೆ ಈ ರೀತಿಯಾದ ವೈನು ರೆಡಿಯಾಗಿದೆ. ನಾನು ಫಿಲ್ಟ್ರು ಮಾಡೋದು ಅದೆಲ್ಲ ವಿಡಿಯೋ ಕ್ಲಿಪ್ಪಿಂಗು ಮಿಸ್ ಆಗಿರೋ ಕಾರಣ ನಿಮಗೆ ಗೊತ್ತಾಗುತ್ತೆ ಅಂತೇಳಿ ಹಾಗೆ ಹೇಳ್ತಾ ಇದ್ದೀನಿ. ಒಂದ್ಸಲ ಕಾಫಿ ಸೋಸೋದ್ರಲ್ಲಿ ಫಿಲ್ಟ್ರು ಮಾಡ್ಕೊಳ್ಳಿ, ಅದಾದಮೇಲೆ ಮತ್ತೆ ಬಟ್ಟೆ ಸೋಸೋದ್ರಲ್ಲಿ ಒಂದ್ಸಲ ಫಿಲ್ಟ್ರು ಮಾಡ್ಕೊಳ್ಳಿ, ಸಾಕು. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಇಷ್ಟ ಆಯಿತು ಅಂದಮೇಲೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ thank you for watching.